ತುಮಕೂರು ನಗರದ ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಹಿರೇಮಠದ ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳ ಜನ್ಮವರ್ಧಂತಿ ಪ್ರಯುಕ್ತ ಸತ್ಯಕೀರ್ತಿ ಕಲಾ ಸಂಘದ ಉದ್ಘಾಟನೆ ಮತ್ತು ರಂಗಗೀತೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ನೂತನ ಸಂಘವನ್ನು ಉದ್ಘಾಟಿಸಿ ವಿಶೇಷ ಆಶೀರ್ವಚನ ಮಾಡಿದ ಶ್ರೀಗಳು, ತನ್ನ ಹುಟ್ಟಿದ ಹಬ್ಬದಂದು ಸತ್ಯಕೀರ್ತಿ ಕಲಾ ಸಂಘದ ರಂಗಭೂಮಿ ಕಲಾವಿದರು ತಮ್ಮ ಸಂಘವನ್ನು ಲೋಕಾರ್ಪಣೆ ಮಾಡುತ್ತಿರುವುದಲ್ಲದೆ ಬೆಳಿಗ್ಗೆಯಿಂದಲೇ ಸಾವಿರಾರು ಜನರಿಗೆ ಉಚಿತ ಆರೋಗ್ಯ ಮತ್ತು ನೇತ್ರ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಿರುವುದು ನನಗೆ ತುಂಬಾ ಖುಷಿ ತಂದಿದೆ ಎಂದರು. ಇಷ್ಟು ಸಾಲದು ಎಂಬಂತೆ ವಿಶೇಷ ಚೇತನರಿಗೆ ವೀಲ್ ಚೇರ್ ವಿತರಣೆ, ಬಡ ಅನಾಥ ಮಕ್ಕಳಿಗೆ ನೋಟ್ ಪುಸ್ತಕ, ಪೆನ್ನು, ಪಠ್ಯದ ಸಲಕರಣೆಗಳನ್ನು ನೀಡಿ ಅವರ ವಿದ್ಯಾರ್ಜನೆಗೆ ಸಹಕಾರಿಗಳಾಗಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಸತ್ಯಕೀರ್ತಿ ಕಲಾ ಸಂಘದ ಸೋಮಶೇಖರ್, ಯೋಗೀಶ್ ಎಂಎಚ್, ಕೃಷ್ಣಪ್ಪ, ಲಕ್ಷ್ಮೀಕಾಂತ್, ಮುತ್ತುರಾಜ್, ಕಾಳಿಂಗರಾವ್, ಶ್ರೀನಿವಾಸ್ ಬಾಬು, ಶಾಂತಕುಮಾರ್, ಮಂಜುನಾಥ್, ಮಾರುತಿ ಎಚ್ ಎನ್, ನಂಜುಂಡಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸಂತು ಸಜ್ಜನಾಹ ನಿರ್ಭಯಾಹ. ಭಗವಂತನ ಪರಮದಿವ್ಯ ಸನ್ನಿಧಾನಕ್ಕೆ ತಲೆಬಾಗಿ ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು ತುಮಕೂರು ಹಿರೇಮಠದ ಕರ್ತೃ ಸನ್ನಿಧಾನ ಮಲ್ಲಿಕಾರ್ಜುನ ಸ್ವಾಮಿಯ ಪಾವನ ಸಾನ್ನಿಧ್ಯಕ್ಕೆ ತಲೆಬಾಗಿ ಇವತ್ತು ನಮ್ಮ ತುಮಕೂರು ಮಹಾನಗರದಲ್ಲಿ ಸತ್ಯಕೀರ್ತಿ ಕಲಾ ಸಂಘ ವಿದ್ಯುಕ್ತವಾಗಿ ತಮ್ಮೆಲ್ಲರ ಸಮ್ಮುಖದಲ್ಲಿ, ಹಿರಿಯ ಕಲಾವಿದರ ಸಮ್ಮುಖದಲ್ಲಿ, ಕಲಾಭಿಮಾನಿಗಳ ಸಮ್ಮುಖದಲ್ಲಿ ಉದ್ಘಾಟನೆಯಾಗಿದೆ.
ಪೆಟ್ರೋಲ್ ದುಡ್ಡು ಇಲ್ಲ, ಹೇಳೋದ್ ಮಾತು ಕೇಳಿ. ಶಿರಾಮಂಜನ ದುಡ್ಡು ಕೊಡಲಿ. ನಾನು ಇನ್ನೂರು ರೂಪಾಯಿ ಸಿಗ್ತೀನಿ ನಮಗೆ. ನಿಮಗೆ ಒಟ್ಟಿಗೆ ನಾಲ್ಕು
ಕೃಷ್ಣಮೂರ್ತಿ ಅವರು ಹಾಗೂ ನಮ್ಮ ಯೋಗೀಶ್ವರವರು ಈ ಒಂದು ಕಲಾ ಸಂಘವನ್ನು ಹುಟ್ಟುಹಾಕಿ ಕಲಾವಿದರಿಗೆ, ಕಲಾಭಿಮಾನಿಗಳಿಗೆ, ಕಲಾಸಕ್ತರಿಗೆ ಒಂದು ಅಭಿವ್ಯಕ್ತಿ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಸಂಘವನ್ನು ಹುಟ್ಟುಹಾಕಿದ್ದಾರೆ.
ಆರುನೂರು ರೂಪಾಯಿ ಕೊಟ್ಟರೆ ಇನ್ನೂರು ಇನ್ನೂರು ಬಂತು.
ಈ ಸಂಘದ ಆಶಯ ಮತ್ತು ಉದ್ದೇಶ ತುಂಬ ಚೆನ್ನಾಗಿದೆ, ಸ್ತುತ್ಯವಾಗಿದೆ, ಪ್ರಶಂಸನೀಯವಾಗಿದೆ. ಅನೇಕ ಧ್ಯೇಯೋದ್ದೇಶಗಳನ್ನು ಈ ಸಂಘ ಹೊಂದಿದೆ. ಬಡ ಕಲಾವಿದರಿಗೆ ಮತ್ತು ಉದಯೋನ್ಮುಖ ಕಲಾವಿದರಿಗೆ ಅವಕಾಶ ಮಾಡಿಕೊಡಬೇಕು. ಪ್ರತಿಷ್ಠಾಪಿತ ಕಲಾವಿದರು ಉದಯೋನ್ಮುಖ ಕಲಾವಿದರನ್ನ ಹರಸಿ ಹಾರೈಸಬೇಕು.
ಅದರ ಜೊತೆ ಜೊತೆಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಹಿಂದುಳಿದವರನ್ನು ಮೇಲೆತ್ತಬೇಕು ಅನ್ನುವಂಥ ಉದ್ದೇಶದಿಂದ ಈ ಸತ್ಯಕೀರ್ತಿ ಸಂಘ ಇವತ್ತು ಉದ್ಘಾಟನೆಯಾಗಿದೆ. ಇದರ ಆಶಯ, ಉದ್ದೇಶ ಈಡೇರಲಿ. ಭಗವಂತ ಈ ಸಂಘವನ್ನು ನಿರಂತರವಾಗಿ ಆಶೀರ್ವದಿಸ್ತಾ ಇರಲಿ ಅಂತ ಭಗವಂತನ ಸನ್ನಿಧಾನದಲ್ಲಿ ಪ್ರಾರ್ಥಿಸಿಕೊಳ್ತಾ.
ಅನುಷ್ಠಾನ ಮಾಡ್ತಾ ಆ ಕೀರ್ತಿಯನ್ನು ಎಲ್ಲೆಡೆ ಪಸರಿಸುವಂತಾಗಲಿ ಈ ಸಂಸ್ಥೆ ಅಂತ ನಾನು ಪತಿಯವರ ಪರವಾಗಿ ಆಶಿಸ್ತೇನೆ. ಇಲ್ಲಿ ಅನೇಕ ಜನ ಹಿರಿಯ ಕಲಾವಿದರು, ಪೋಷಕರು ತುಂಬಿ ಕುಳಿತಿದ್ದಾರೆ. ಒಬ್ಬೊಬ್ಬರೂ ಅವರದೇ ಆದಂತಹ ಸೇವೆಯನ್ನು ಮಾಡತಕ್ಕಂಥ ಕಲಾವಿದರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದಾರೆ. ಇದೆಲ್ಲ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಶ್ರೀಮಠ ತನ್ನದೇ ಆದ ರೀತಿಯಲ್ಲಿ ತಪೋವನಕ್ಕೆ ನಾವೆಲ್ಲ ಒಂದ್ಸರಿ ಕಲಾವಿದರು ಹೋಗ್ಬೇಕಾಗಿ ಬೆಳಗಿನ ಸಂಜೆವರೆಗೂ ಕೂಡ ಹಾಡಿ, ಭಕ್ತಿಗೀತೆಗಳನ್ನ, ವಚನಗಳನ್ನ, ದೇವನಾಮಗಳನ್ನ ಹಾಡಿ ಅಲ್ಲಿಯೇ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ನಾವು ಬರೋಣ ಒಂದು ದಿವಸ. ಅದಕ್ಕೊಂದು ತಾರೀಕನ್ನ, ದಿನಾಂಕವನ್ನ ಪೂಜ್ಯ ಪೂಜ್ಯಶ್ರೀ ಕೇಳಿ ನಾವು ಪಡ್ಕೊಂಡು ಹೋಗೋಣ. ಎಲ್ಲ ಕಡೆ ಸ್ವಲ್ಪ ದಿವಸ ಆಗಲಿ, ಮಹಾಚುನಾವಣೆ ಎಲ್ಲ ಮುಗಿಲಿ. ಅಂತಹ ಒಂದು ತಪೋವನದ ಪಕ್ಕದಲ್ಲಿ ನಾವು ಇದೀವಲ್ಲ ಅನ್ನೋದೇ ನಮ್ಮ ಒಂದು ಆ, ಸಮ ಸಂತೋಷ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಮಹಾ ಸುದಿನ. ಈ ದಿನ ಸತ್ಯಕೀರ್ತಿ ಕಲಾ ಸಂಘ ರಿಜಿಸ್ಟ್ರೇಷನ್ ಇವರು ಬಹಳ ಶುಭವಾದಂಥ ಒಂದು ದಿನ. ಈ ಉದ್ಘಾಟನೆ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ಈ ದಿನ ಪ್ರಾರಂಭಿಸಿದ್ದಾರೆ. ಬಹಳ ಸಂತೋಷ. ಅವರ ಸಂಘದ ಅಭಿವೃದ್ಧಿ ಚೆನ್ನಾಗಿ ಮೂಡಿ ಬರಲಿ. ಬಹಳ ವರ್ಷ ಕಾಲ, ನೂರು ವರ್ಷ ಕಾಲ ಇವರ ಸಂಘ ಚೆನ್ನಾಗಿ ಬೆಳೀಲಿ. ಯಾವ ಒಂದು ಅಡೆತಡೆಗಳು ಇಲ್ಲದಿರುತ್ತೆ, ಕಷ್ಟ ಆಗುತ್ತೆ, ಆದರೂ ಅನುಸರಿಸ್ಕೊಂಡು ಹೋಗ್ಬೇಕು. ಸಂಘ ಸಂಸ್ಥೆಗಳು ಅಂದಮೇಲೆ ಕಷ್ಟ ಸುಖಗಳು ಇದ್ದೇ ಇರ್ತವೆ. ಬಹಳ ಒಳ್ಳೆ ಜನಗಳು ಸೇರಿ.